ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ Kalaburagi Badagi. Welcome back to Kalaburagi princess miss Reshma YouTube channel. ಬರ್ರಿ ಚಾಯ್ ಕುಡೆಮು, ಬ್ರೆಡ್ ತಿನ್ನಮು. ಇವತ್ತು ಯಾಕೋ ಈಗ ಬಕ್ರಿಕಿದಾಗ ಚಾ ಕುಡಿಬೇಕು ಅನ್ಸಾಕತ್ತೈತೆ, ಅದಕ್ಕೆ ಇದ್ರಾಗ ಚಾ ಕುಡಿಯಕತ್ತೀನಿ ನೋಡ್ರಿ. ಬ್ರೆಡ್ ತಿನ್ಲತ್ತೀನಿ. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಎಲ್ಲರೂ ಏನೇನು ಮಾಡ್ಲತ್ತೀರಿ ಅಂದ್ಕೊಂಡು ನೀವೆಲ್ಲರೂ ಫೈನ್ ಅದಿರಿ ಮತ್ತು ಚಹಾ ಕುಡ್ದಿರಿ ಆ್ಯಂಡ್ ನಿಮ್ಮ ನಿಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದೀರಿ ಅಂಥೇಳಿ.
ಹಾಯ್ ಕಲ್ಬುರ್ಗಿ.
ನಾ ಫೋನ್ ಹಿಡಿದ್ರೆ ಸಾಕು ಎಲ್ಲರೂ hi Kalaburagi princess, hi Kalaburagi princess. But ಇಷ್ಟು ಫೇಮಸ್ ಇದ್ದೀನಿ ಅಂತ ಗೊತ್ತಿರಲಿಲ್ಲ ನನಗೆ. ಖುಷಿ ಆಗ್ತೈತೆ ಕೇಳಿದ್ರೆ, ಹೇ Kalaburagi princess ಅಂತಾರೆ ಎಲ್ಲರೂ. ತರಕಾರಿ ತರ್ಸಿನ ಗಾಯ್ಸ್, ಅದನ್ನೆಲ್ಲ ಇಡಬೇಕು. ಎರಡೇ ಎರಡು ಟೊಮೆಟೊ ಇತ್ತು, ತರಕಾರಿ ಇರಲಿಲ್ಲ ಮನೆಗೆ, ಅದಕ್ಕೆ ತರಕಾರಿ ತರ್ಸೀನಿ. ಸೊ ಇವಾಗ ಬ್ಯಾಳಿ ಮಾಡ್ಬೇಕಂತ ಖಾಯಶ್ ಆಗೈತಿ. ಟೊಮಾಟ ಹಾಕಿ, ಟೊಮಾಟೊ ಜೊತೆ ಮತ್ತು ನುಗ್ಗಿಕಾಯಿ ಹಾಕಿ ಮಾಡೋಣ, ನುಗ್ಗಿಕಾಯಿ ಹಾಕಿ ಮಾಡಿದ್ರೆ ಬ್ಯಾಳಿ ಚಂದ ಇರ್ತೈತಿ ಅಂತೇಳಿ ನುಗ್ಗಿಕಾಯಿನ ತರ್ಸೀನಿ. ಮತ್ತು ಅದು ನುಗ್ಗಿಕಾಯಿ ಅನ್ನೋಣ ನೀವು ಕಾಯಿ ಕಾಯಿ ನುಗ್ಗಿಕಾಯಿ ಮಹಿಮೆಗೆ ಅಂತೇಳಿ ಆ ಸಾಂಗಿಗೆಲ್ಲ ಹೋಗಕ್ಕೆ ಹೋಗ್ಬೇಡ್ರಿಪ್ಪ ನೀವು, ಆಯಿತಾ? ಆರೋಗ್ಯಕ್ಕೆ ಒಳ್ಳೇದು, ಇಷ್ಟೇ ತಿಳ್ಕೊರಿ ಸಾಕು, ಜಾಸ್ತಿ ಎಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಎಂಥದ್ದು ಟಮಾಟಿ ತಂದನೋಪ್ಪ ಈ ಮಾರಾಯ. ಅದೇ ಟಮಾಟಿ ಖರಾಬ್ ಆಗೈತಿ, ಹಾಗೆ ಹಾಕ್ಕೊಂಡು ಬಂದಾನೆ ಅನ್ನಪ್ಪ. ನಾನು ನೋಡಂಗಿಲ್ಲ ಬಿಡಂಗಿಲ್ಲ, ಸುಮ್ಮನೆ ರೊಕ್ಕ ವೇಸ್ಟ್. ನಾ ದುಡ್ದು ರೊಕ್ಕದ್ರಾಗ ಎಷ್ಟು ಹಾನೆಸ್ಟಾಗಿ ದುಡಿತೀನಲ್ಲ, ನಾ ದುಡ್ದು ರೊಕ್ಕ ಏನಾರ ಫಾಲ್ತು ಖರ್ಚಾಯ್ತು ಅಂದ್ರೆ ಬಕ್ಕುಳ್ ಪೇನ್ ಆಗ್ತೈತಿ. ಈಗ ನೋಡ್ರಿ, ಅದು ಒಂದು ಟಮಾಟಿ ಖರಾಬ್ ಆಯ್ತು, ವೇಸ್ಟೇ ಅಲ್ಲ. ಟೊಮೆಟೊ ಆಲೂಗಡ್ಡೆ ಬೇಡ ಎರಡು ಅವ ಅಂತ ಹೇಳಿ ತರ್ಸೀನಿ, ಯಾಕಂದ್ರೆ ಆಲೂಗಡ್ಡೆ ಪಲ್ಯ ಜಾಸ್ತಿ ಮಾಡಂಗಿಲ್ಲ ನಾನು, ಡಬ್ಬು ಪಲ್ಯ ಮಾಡ್ತೀನಿ. ಸೊ ಡಬ್ಬು ಪಲ್ಯ ಡ ಡಬ್ಬ ಮೆಣಸಿನ್ಕಾಯಿ ತರ್ಸೀನಿ. ಹಾಂ, ಅದನ್ನು ಸೈಡಿಗೆ ತೆಗೆದಿಟ್ಟು ಬಿಡ್ತೀನಿ. ಮತ್ತು ಮೆಂತ್ಯ ಪಲ್ಯನೂ ತರ್ಸೀನಿ, ಸಂಜೆಗೆ ಬಂದು ಮಾಡ್ತೀನಿ ಮೆಂತ್ಯ ಪಲ್ಯ ಮತ್ತು ಚಪಾತಿ ಮೇ ಬಿ ಮಾಡ್ಬೇಕು ಅಂದ್ಕೊಂಡೀನಿ, ಏನಾಗ್ತದೆ ಗೊತ್ತಿಲ್ಲ. ಇಲ್ಲಿ ಇದ್ರಾಗೆ ಇಟ್ಬಿಡ್ತೀನಿ, ಫ್ರೆಶ್ ಇರ್ತೈತಿ. ಕೊತ್ತಂಬರಿ ಆಲ್ರೆಡಿ ನಾನು ನುಗ್ಗಿಕಾಯಿನ ರೆಡಿ ಮಾಡಿ ಇಟ್ಟೀನಿ ನೋಡ್ರಿ, ಬ್ಯಾಳಿಗೆ ಹಾಕ್ಬೇಕಂತ ಹೇಳಿ ಇವಾಗ ರೈಸ್ ಮಾಡ್ಲತ್ತೀನಿ. ಸೊ ಹಾಗಾಗಿ ಸೈಡಿಗೆ ಇಟ್ಟೀನಿ.
ಇದು ಹೊಸ ಅಕ್ಕಿ ತಂದೆ ನಿನ್ನೆ, ಹೆಂಗಾಗ್ತದೆ ಅನ್ಸುದಿನ. ಚಲೋ ಇಲ್ಲಪ್ಪ ಇವು ಅಕ್ಕಿ. ಅರವತ್ತು ರೂಪಾಯಿ ಕೆ ಜಿ ಅಕ್ಕಿ, ಸ್ವಲ್ಪನೂ ಚೆನ್ನಾಗಿಲ್ಲ ನೋಡಿ. ಎಷ್ಟೊತ್ತಾಯ್ತು ಇಟ್ಟಿಗೆ ಕುದ್ದೇ ಇಲ್ಲ, ಒಂದೊಂದು ಕುದ್ದ ಒಂದೊಂದು ಕುದ್ದಿಲ್ಲ. ಹಿಂಗೆ ಆಗ್ತದೆ ನೋಡಿ. ಯಾವ್ದಾರ ಮತ್ತು ಹೊಸ ಬ್ರ್ಯಾಂಡ್ ತೊಗೊಂಡೆ ಅಂದ್ರೆ ಹಿಂಗೆ ಆಗ್ತೈತಿ. ನಾನೀಗ ಅನ್ನಕ್ಕೆ ಉಪ್ಪು ಜಾಸ್ತಿ ಹಾಕಿನಿ, ಯಾಕಂತಂದ್ರೆ ನೀರನ್ನು ಸೋಸ್ಬೋದು ಅಂತ ಹೇಳಿ ಗೇಸಿಂದ. ಈಗ ನೋಡ್ರಿ, ಆದ್ರೆ ಅದು ಕುದ್ದೇ ಇಲ್ಲ. ಇನ್ನು ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಬೇಕಂತಂದ್ರೆ ನೀರೇ ಖಾಲಿ ಆಗಿಬಿಡ್ತಾವೆ. ನೀರು ಖಾಲಿ ಆಯ್ತಂದ್ರೆ ಉಪ್ಪು ಜಾಸ್ತಿ ಆಗ್ಬಿಡುತ್ತೆ ಅನ್ನಕ್ಕೆ. ಬಲ್ಲಿ ಬ್ಯಾಸ್ರಗಪ್ಪ ಜೀವನ ಇದು. ಹಿಂಗೆ ಯಾನ್ ನಮ್ಮ ಹಳ್ಳಿ ಕಡೆ ಎಲ್ಲ ಅಂತ ಯಾ ಸುಳಿ ಮಗ ಕಂಡು ಹಿಡ್ದಾನ ಅಂತೀನಿ ಈ ಸಂಸಾರ ಅಂತೇಳಿ. ನಮ್ಮ ಫಾದರ್, ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ಅವರೆಲ್ಲರ ಹಿಂಗೆ ಏನಾರ ಜೀವನದಾಗ ಬ್ಯಾಸ್ರ ಬಂದ್ಬಿಡ್ತು ಅಂತಂದ್ರೆ ನೋಡ್ರಿ, ಈಗ ಮನೆಗೆ ಹೆಂಗಿರ್ತದೆ ಅಂತಂದ್ರೆ ಆ ಒಂದು ತರಟಿಗೆ ಒಂದು ಖಾಲಿ ಆಗಿಬಿಡ್ತದೆ. ಬ್ಯಾಳೆ ಖಾಲಿ ಆಗಟ್ಟಿಗೆ ಅಕ್ಕಿ ಖಾಲಿ ಆಗ್ತದೆ, ಅಕ್ಕಿ ಖಾಲಿ ಆಗಟ್ಟಿಗೆ ಏನಾರ ಒಂದು ಖಾಲಿ ಐತೆ ಅನ್ಕೋರಿ, ತೊಗೊಂಡು ಬರ್ರಿ ಅಂತಂದ್ರೆ ಯಾ ಸುಳಿ ಮಗ ಕಂಡು ಹಿಡ್ದಾನ ಅಂತೀನಿ ಸಂಸಾರ. ಅವ್ನು ಎಷ್ಟು ತಂದು ಹಾಕಬೇಕು, ಎಷ್ಟು ತಂದು ಹಾಕಿದ್ರೆ ಅದಿಲ್ಲ ಇದಿಲ್ಲ. ಮುಂಜಾನೆ ಎದ್ರೆ ಇದೇ ಗೋಳು ಕೇಳ್ಬೇಕು ನಾವು. ಯಾರು ಮಾಡ್ತಾರೆ ಇಂಥ ಸಂಸಾರ, ಕಂಡು ಹಿಡ್ದವ್ರ ಯಾರಿದು ಅಂತೇಳಿ ಗೇಸಿನ ಕಾಮನ್ ಡೈಲಾಗ್ ಇದೆ ಎಲ್ಲರ ಮನ್ಯಾಗ. ನಮ್ಮ ಮನೆಗಾರ ಅದ ನೋಡ್ರಪ್ಪ, ನಿಮ್ಮ ಮನೆಗೆ ಏನೋ ಗೊತ್ತಿಲ್ಲ ನನಗೆ. ಆಲ್ಮೋಸ್ಟ್ ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಡೈಲಾಗ್. ಮಸ್ತ್ ಐತಲ್ಲ ಡೈಲಾಗ್, ಕೇಳಕ್ಕೆ ಮಾತ್ರ ಭಾಳ ಕಾಮಿಡಿ ಐತಿ. ಚಾಕುನು ಮಂಡಾಗ್ಬಿಟ್ಟೈತಿ. ನಿನ್ನೆ ಒಂದು ಮರ್ಡ್ರಾಗಿತ್ತು ನಮ್ಮಲ್ಲಿ ಅಂತ ಹೇಳಿದ್ನಲ್ಲ, ವಿಡಿಯೋ ನೋಡ್ದ. ಏನಂತಂದ್ರೆ ಅವ್ರ ಫ್ರೆಂಡ್ಸೇ ಹೊಡೆದಾರ. ವಿಡಿಯೋ ಫುಟೇಜ್ ಸಿಕ್ತು ನಿನ್ನೆ. ಆಲ್ಮೋಸ್ಟ್ ಕಲಬುರ್ಗಿ ತುಂಬ ಹರಿದಾಡಕತ್ತದ ಈಗ ವಿಡಿಯೋ. ಮೇ ಬಿ ಹೊರಗೆ ಹೋಗಿದ್ರ ಅನ್ನಿಸ್ತು. ಒಂದು ಸ್ಕೂಟಿ ಮೇಲೆ ನಾಲ್ಕು ಜನ ಬಂದಾರ, ನಾಲ್ಕು ಜನ ಬಂದಾರ. ಅವ್ನಿಗೆ ಅವ್ನಿಗೆ ಹಿಡ್ಕೊಂಡೆ ನಾಲ್ಕು ಜನ ಬಂದಾರ ಬಂದಾರ ಅವ್ನಿಗೆ ಬಿಟ್ಟಾರ. ಅಲ್ಲೇ ಅವ್ರ ಮನೆ ಬಾಜುನೇ ಐತಿ. ಬಿಟ್ಟು ಅವ್ನ ಅದೇ ಇಳಿದು ಮನೆಗೆ ಹೋಲತನ ಇವ್ರು ಹಿಂದ್ಲಿಂದ ವಾರ್ ಮಾಡಿಬಿಟ್ರು ಅವ್ನ ಮ್ಯಾಲೆ. ಕಲ್ಲು ತೊಗೊಂಡು ಹೊಡೆದೇ ಹೊಡೆದು ಹೊಡೆದೇ ಹೊಡೆದು ಅವ ಬಿದ್ದನ. ಬಿದ್ದ ತಕ್ಷಣ ಇಷ್ಟು ದೊಡ್ಡ ಕಲ್ಲು ತೊಗೊಂಡು ಅವ್ನ ತಲೆ ಮೇಲೆ ಹಾಕ್ಬಿಟ್ರು. ಅಪ್ಪಚ್ಚಿನೇ ಆಗ್ಬಿಟ್ಟ ನಾವು. ನೋಡ್ರಿ, ತಪ್ಪು ಮಾಡಿದಾಗ ಬೈಬೇಕು, ಇಲ್ಲ ಏನಾರ ಶಿಕ್ಷೆ ಕೊಡಬೇಕು. ಅದು ಬಿಟ್ಟು ಜೀವ ತೆಗೆದ್ರೆ ಹೆಂಗೆ ಹೇಳ್ರಿ? ಅವ್ರಿಗೆ ನಂಬ್ಕೊಂಡು ತಂದೆ ತಾಯಿ ಇರ್ತಾರ, ಅವ್ರಿಗೆ ಎಷ್ಟು ಹರ್ಟ್ ಅಲ್ಲ. ಈಗ ಜೀವ ಹೋದ್ರೆ ಬರ್ತದೇನ್ರಿ? ತಪ್ಪು ಮಾಡಿದ್ರೆ ಓಕೆ, ಕ್ಷಮಿಸ್ಬೋದು. ಇಲ್ಲ ಅಂತಂದ್ರೆ ಮಾತು ಬಿಟ್ಟು ಬಿಡ್ರಿ ಅಲ್ಲ, ಅವ್ರು ಸಾವಾಸನೆ ಮಾಡಕ್ಕೆ ಹೋಗ್ಬಿಡ್ರಿ. ಅದು ಬಿಟ್ಟು ಜೀವ ತೆಗೆದ್ರೆ ಹೆಂಗೆ? ಅವ್ನ ಪಾಪ ಲೇಟೆಸ್ಟಾಗೆ ರೀಸೆಂಟಾಗೇ ಎಂಗೇಜ್ಮೆಂಟ್ ಬೇರೆ ಆಗಿತ್ತಂತ. ಎಷ್ಟು ಹೈರಾಣಲ್ಲ ಈಗ ಆ ಹುಡುಗಿದು ಹೆಂಗೆ?
ನಿಜ ಹೇಳ್ತೀವಿ, ಅದು ಒಂದು ಸಾಂಗ್ ಬಂದದ ನೋಡ್ರಿ, ಉಂಡು ಗಂಗಳದಾಗೆ ಹೇತು ಹೋಗ್ತಾರ ಅಂತೇಳಿ ಗೇಸಿಂದ. ಈಗ ಹಾಗೆ ಆಗಿದೆ ನೋಡ್ರಿ, ಯಾವ ದೋಸ್ತಿಗಳು ನಂಬಪ್ಲೇ ಇಲ್ಲ. ಒಂದೇ ಗಂಗಳದಾಗ ಉಣ್ತಾರ, ಹಾಗೆ ಅದ್ರಾಗೆ ವಿಷಕ್ಕೆ ಹಾಕ್ತಾರ ಸುಳಿ ಮಕ್ಕಳು. ಭಾಳ ಇದು ಆಗ್ತೈತಿ. ಸೊ ಇಂಥವ್ರ ಫ್ರೆಂಡ್ಶಿಪ್ಲಿಂತನೂ ಒಂದು ಹಾನೆಸ್ಟ್ ಆಗಿರೋ ಫ್ರೆಂಡ್ಶಿಪ್ ಮಾಡೋಕ್ಕೂ ಅಂಜಿಕೆ ಬರ್ತೈತೆ. ಎಲ್ಲರೂ ಹಾಗೆ ಇರಂಗಿಲ್ಲ, ಬಟ್ ಇಂಥವ್ರು ಚಿಂದಿ ಚೋರುಗಳು ನಾಲ್ಕು ಜನ ಇರೋ ಇರ್ತಾರಲ್ಲ, ಇಂಥವ್ರನ್ನ ನೋಡಿ ಗೇಸಿಂದ ಇನ್ನೊಬ್ಬರು ಇನ್ನೊಬ್ರ ಮೇಲೆ ನಂಬಿಕೆನೂ ಇಡೋಕ್ಕಾಗಂಗಿಲ್ಲ, ಮತ್ತು ಫ್ರೆಂಡ್ಶಿಪ್ನೂ ಮಾಡೋಕ್ಕಾಗಿಲ್ಲ. ಯಾಕಂತಂದ್ರೆ ಬೇಡಪ್ಪ ಇಂಥವೆಲ್ಲ ಆತಾವ, ಸುಮ್ಮನೆ ಯಾಕೆ ಆ ಕಡೆ ನಾನು ಇದು ಬಿಟ್ರೆ ಆಯ್ತು ಅಂತ. ಸೊ ಇನ್ನೊಂದೇನಂತಂದ್ರೆ ನಾನು ಸಹ ಹಾಗೆ ನನ್ನ ಫ್ರೆಂಡ್ಶಿಪ್ಪೇ ಮಾಡೋಕೆ ಹೋಗಲ್ಲ. ನಾನು ಆಲ್ಮೋಸ್ಟ್ ಅಂದ್ರೆ ನಮ್ಮಂತಲ್ಲಿ ಏನೂ ಆಗಿಲ್ಲ, ನಮ್ಮ ಜೊತೆನೇ ಇರ್ತಾರೆ, ನಮ್ಮದೇ ಹಿಂದೆ ಮಾತಾಡ್ತಾರೆ, ನಮ್ಮದೇ ತಿಂತಾರೆ, ನಮ್ಮ ಬಗ್ಗೆನೇ ಹಿಂದೆ ಮಾತಾಡ್ತಾರೆ, ಹ್ಞೂ ನಮ್ಮದೇ ಉಡ್ತಾರ ತೊಡ್ತಾರ, ನಮ್ಮ ನಮ್ಮ ಬಗ್ಗೆನೇ ಹಿಂದೆ ಮಾತಾಡ್ತಾರೆ, ನಮ್ಮ ಬಟ್ಟೆನೇ ಉಡ್ತಾರ. ಏ ಆಕಿಗೆ ಏನು ಕಮ್ಮಿ ಆಗೈತಿ, ಆಕಿಗೆ ಏನು ಕೊಡ್ಸೋರು ಮನಾರ್ ಒಂದು ಸುಮ್ಮನೆ ಏನಾರ ಒಂದು ಮಾತು ತಿಂತಾರ, ದುಡ್ಡು ಖರ್ಚು ಮಾಡಂಗಿಲ್ಲ, ಏನು ಖರ್ಚು ಮಾಡಂಗಿಲ್ಲ, ನಮ್ಮ ಜೊತೆ ಬಂದು ತಿಂತಾರೆ, ಅದು ಮ್ಯಾಟ್ರೇ ಆಗಂಗಿಲ್ಲ ದುಡ್ಡು ಫ್ರೆಂಡ್ಶಿಪ್ ಅಂದಮೇಲೆ. ತಿಂದ್ಮೇಲೆನೂ ಆಕಿಗೆ ಏನು ಕಮ್ಮಿ ಆಗೈತಿ, ಆಕೆ ಕೊಡೋರು ಬ್ಯಾರೆ ಯಾರು, ತಗೊಳೋರು ಬ್ಯಾರೆ ಯಾರು, ಆಕೇನು ಖರ್ಚು ಮಾಡ್ತಾಳೆ, ಹಿಂಗೆ ಬರ್ತಾವೆ. ನಾ ಹಾನೆಸ್ಟಾಗಿ ಹಗಲ ಹಂಗೆ ಕೊಡೋರು ಇದ್ದರು ಅಂತಂದ್ರೆ ನಾ ಹಗಲು ರಾತ್ರಿ ದುಡಿಯೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಇಷ್ಟು ಲೈಫ್ನ ಸ್ಟ್ರಗಲ್ ಲೈಫ್ನ ಲೀಡ್ ಮಾಡೋಕ್ಕೆ ಆಗ್ತಿರಲಿಲ್ಲ, ಹೌದಲ್ಲ? ಬಟ್ ಜನ ಹೆಂಗೆ, ಅದಕ್ಕೆ ಬೇಡ ಬೇಡ, ಅವ್ರಿಗೆ ತಿನ್ನಿಸೋದು ಬೇಡ, ಅವ್ರಿಗೆ ಉಣ್ಸೋದು ಬೇಡ, ಒಂದು ಮಾತು ಅನ್ನಿಸ್ಕೊಳ್ಳೋದು ಬೇಡ ರಿಟರ್ನ್ ಅಂತೇಳಿ ನಾನು ಫ್ರೆಂಡ್ಶಿಪ್ಪೇ ಮಾಡೋಕೆ ಹೋಗಲ್ಲ ನೋಡ್ರಿ ಯಾರ ಸಂಗಡ. ಅಲ್ಲೇ ಡ್ಯೂಟಿ ಮೇಲೇ ಯಾರು ಇರ್ತಾರೋ ಅವ್ರ ಜೊತೆ ಮಾತಾಡೋದು, ಅಲ್ಲಿದ್ದಲ್ಲೇ ಇದು ಮಾಡೋದು, ಮುಗಿಸ್ಕೊಳ್ಳೋದು, ಬಂದ್ಬಿಡೋದು. ಮನೆತನ ತರೋದಿಲ್ಲ, ನನ್ನ ಮನಸ್ಸಿನ ತನ ತರೋದಿಲ್ಲ. ನಿನ್ನ ಅನ್ನ ನೋಡ್ರಿ ಹೆಂಗಾಗೈತೆ, ವೇಸ್ಟೇ ವೇಸ್ಟೇ ವೇಸ್ಟ್. ನೋಡಮ್ ಇದು ಏನಾಗೈತಿ, ಇದ್ರ ಕರ್ಮ ಏನಾಗೈತಿ ನೋಡಮ್. ಇದ್ರಾಗ ನೀರೇ ಉಳ್ಕೊಂಡಿಲ್ಲ, ಬಟ್ ಉಪ್ಪು ಹಾಕಿನೆಲ್ಲ ನಾನು ಅದಕ್ಕೆ ಟೆನ್ಷನ್ ಆಗ್ತದ. ನೋಡಮ್ ಇದು ನೀರು ಬಸ್ತು ನೋಡ್ತೀನಿ, ಒಂದು ಸ್ವಲ್ಪ ನೀರು ಹೋದ್ರೆ ಬೆಸ್ಟ್ ಆಗ್ತೈತಿ. ಹಾಂ ರೈಟ್. ಯಾಕಂದ್ರೆ ಸ್ವಲ್ಪ ನೀರು ಹೋದ್ರೂ ಏನಾಗ್ತದೆ ಅಂತ ಸ್ವಲ್ಪ ಉಪ್ಪು ಕಮ್ಮಿ ಆಗ್ತದೆ ಅಂತ. ಉಪ್ಪು ಜಾಸ್ತಿ ಆಗ್ಬಿಟ್ಟಿನಿ, ಟೆನ್ಷನ್ ಆಗ್ತದೆ ಮತ್ತು ಆಮೇಲೆ ಎಷ್ಟು ಅಕ್ಕಿ ವೇಸ್ಟ್ ಆಗ್ತದೆ. ನಿನ್ನೆ ನಾಲ್ಕೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಎಲ್ಲ ತೊಗೊಂಡು ಬಂದೀನಿ. ಇನ್ನು ಇಷ್ಟು ತೊಗೊಂಡು ಬಂದ್ರೂ ಇನ್ನೂ ಏನೇನೋ ಕಮ್ಮಿ ಬಿದ್ದೈತಿ ಮನೆಗೆ. ಅಂದ್ರೆ ಒಂದು ಒಂದೇ ಸಲ ತೊಗೊಳೋದು ಬೇಡ ಅಂತ ಡಿಸೈಡ್ ಮಾಡೀನಿ. ಒಂದು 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 ತೊಗೊಂಡ್ರೆ ಆಯಿತು ಅಂತೇಳಿ. ಅಷ್ಟೆಲ್ಲ ಎಲ್ಲಿ ಖರ್ಚು ಮಾಡಲಿ ನಾನು? ಅದಕ್ಕೆ ಈ ತಿಂಗಳು ಸ್ಯಾಲ್ರಿ ಬಂತು ಅಂತಂದ್ರೆ ಒಂದು ಸ್ವಲ್ಪ ಬಟ್ಟೆ ತೊಗೊತೀನಿ. ನಿನ್ನೆನೂ ಒಂದು ಸ್ವಲ್ಪ ತೊಗೊಂಡು ಬಂದೀನಿ ಬಟ್ಟೆ, ಒಂದು ಎರಡೇ ತೊಗೊಂಡು ಬಂದೀನಿ. ಇನ್ನು ಇಂಪಾರ್ಟೆಂಟ್ ಏನವ ಅವಷ್ಟೇ ತೊಗೊಂಡೀನಿ, ಇಂಪಾರ್ಟೆಂಟ್ ಇರ್ಲಾರ್ದು ಇಲ್ಲ. ಯಾಕಂತಂದ್ರೆ ಟಾಪ್ ಲೆಗಿನ್ ಅವೆಲ್ಲ ಅವ ನನ್ನ ಹತ್ರ, ಹೊಸವು ಅವ, ಅವೇ ತೆಗೆದು ಬಿಡೋದು. ಅದ್ರಾಗೆ ಒಂದು ಎರಡು ಮೂರು ಜೊತೆ ತೆಗೆದು ಬಿಡ್ತೀನಿ ಡ್ರೆಸ್ಗಳು ಡೈಲಿ ಡ್ಯೂಟಿಗೆ ಹಾಕ್ಕೊಂಡು ಹೋಗೋ. ಡೇ ಡ್ಯೂಟಿಗಂತೂ ಯೂನಿಫಾರ್ಮ್ ಐತಿ, ಬಟ್ ವೀಕ್ಲಿ ಒನ್ಸ್ ಟೈಮಾರ ಕಲರ್ ಡ್ರೆಸ್ ಹಾಕೊಂಡು ಹೋಗ್ಬೇಕಲ್ಲ. ಆ್ಯಂಡ್ ನೈಟ್ ಡ್ಯೂಟಿಗಂತೂ ನನ್ನ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ಬೇಕಾಗ್ತದೆ, ಕಲರ್ ಡ್ರೆಸ್ಸಸ್.
ಸಾಕು ಅನ್ನಿಸ್ತದೆ ಇಷ್ಟು ನುಗ್ಗೆಕಾಯಿ, ಜಾಸ್ತಿ ಹಾಕಿದ್ರೆ ಅಷ್ಟೇ ಸಾಕು. ಚಾಕು ನಾನು ಬೀಜ ಹಾಕಂಗಿಲ್ಲ, ಟೊಮೆಟೊದಾಗ ಇರ್ತಾವಲ್ಲ ಬೀಜ ತೆಗಿತೀನಿ. ಯಾಕೆ ತೆಗಿತೀನಿ ಅಂದ್ರೆ ಆ ಬೀಜದಿಂದ ಸ್ಟೋನ್ಸ್ ಆಗ್ತಾವೆ, ಸ್ಟೋನ್ಸ್ ಆಗ್ತಾವೆ. ಆ್ಯಂಡ್ ಸ್ಟೋನ್ ಇದ್ದವ್ರ ತಿನ್ನೇಬಾರ್ದು ಟೊಮೆಟೊ, ನಿಜ. ಪಾಲಕ್ ಆಗಿರ್ ಪಾಲಕ್, ಟೊಮ್ಯಾಟೊ, ಚಿಕನ್, ಮಟನ್, ಎಗ್ ಮತ್ತು ಕಾಫಿ, ಟೀ ಆ್ಯಂಡ್ ಚಾಕ್ಲೇಟ್ ಇದೇನೂ ತಿನ್ನಬಾರ್ದು ನೋಡ್ರಿ ಸ್ಟೋನ್ ಇದ್ದವ್ರು. ಅದಕ್ಕೆ ನಾನೇನು ನನಗೇನು ಇಲ್ಲ, ಬಟ್ ಪ್ರಿಯಾರಿಟಿ ಅಂದರೆ ಮುಂದೆ ಆಗಬಾರ್ದು ಅಂತ ಹೇಳಿಗಿಸಿ ನಾನು ಇದು ಬೀಜನ ತಿನ್ನಂಗಿಲ್ಲ. ಯಾವಾಗ ಅಷ್ಟೇ ಟೊಮೆಟೊ ಸಾರು ಮಾಡಿದ್ರು ಅಷ್ಟೇ ನೀರಾಗ ಹಾಕಿ ಎಲ್ಲ ತೊಳೆದು ಟೊಮೆಟೊನ ಬೀಜನ ಇದು ಮಾಡಿ ತೆಗೆದು ಮಾಡ್ತೀನಿ. ಫೈನಲಿ ಹತ್ತಾಗಿ ಹತ್ತು ನಿಮಿಷ ಆಗೈತಿ ನನ್ನ ಅಡುಗೆ ಈಗ ಆಗೈತಿ. ಅಷ್ಟೊತ್ತಿಗೆ ನಾನು ರೆಡಿ ಆಗೀನಿ. ಈ ಟಿಫನ್ ಒಳಗೆ ರೈಸ್ ಕಟ್ಕೊಂಡಿನಿ ಮುಂಜಾನೆಗೆ ಮತ್ತು ಮಧ್ಯಾಹ್ನಕ್ಕೆ ಇದ್ರೊಳಗೆ ಬ್ಯಾಳಿ ಕಟ್ಕೋಗತ್ತೀನಿ ನೋಡ್ರಿ. ಟೈಮ್ ಆಯ್ತು, ಪಟ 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 ಮಾಡ್ಬೇಕಂದ್ರೆ. ಹಾ ಹಾ ಏನು ಘಮ್ ಘಮ್ ಅಲ್ಲತೈತಪ್ಪ ಇದು ಬ್ಯಾಳಿ. ಅಡ್ಗೆ ಮಾತ್ರ ಮಸ್ತ್ ಮಾಡ್ತೀನಿ ಗಾಯ್ಸ್ನ, ಹಿಂಗೆ ಮಾಡ್ತೀನಿ ಬಾಜು ಮನೆದವರೆಲ್ಲ ಏನು ಬಗರ್ ಕೊಟ್ಟಿ ಅಂತ ಕೇಳಬೇಕು, ಅಷ್ಟು ಚೆನ್ನಾಗಿ ಚಲೋ ಮಾಡ್ತೀನಿ. ಹ್ಞೂ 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 ಹ್ಞೂ. ಇಷ್ಟು ಬ್ಯಾಳಿ ಯಾಕೆ ಕಟ್ಕೋಕತ್ತೀನಿ ಅಂತಂದ್ರೆ ಈ ಮಧ್ಯ ಈಗ ಮಾರ್ನಿಂಗ್ನೂ ಹೋಗಿ ತಿಂತೀನಲ್ಲ, ಮತ್ತು ಮಧ್ಯಾಹ್ನ ಒನ್ ಟೈಮ. ಸೊ ಇನ್ನೊಂದೇನಂತಂದ್ರೆ ನಮ್ಮ ಆಯಾ ಆಂಟಿ ಅವ್ರ ಜೊತೆ ಕೂತು ಊಟ ಮಾಡ್ತೀನಲ್ಲ ನಾ, ಅವ್ರೂ ತಿನ್ನಲಿ ಅಂಥೇಳಿ ಕಟ್ಕೊಂಡು ಹೋಗ್ತೀನಿ. ಅವ್ರಿಗೂ ಆಗಬೇಕಲ್ಲ, ಸ್ವಲ್ಪ ಸ್ವಲ್ಪ ಕಟ್ಕೊಂಡೋದ್ರೆ ಹೆಂಗೆ. ಸೊ ಅದಕ್ಕೆ ಇಷ್ಟು ಕಟ್ಕೊಂಡು ಹೋಲತ್ತೀನಿ ನಾ.
ಅವ್ರು ನನ್ನ ಸಲಂದೆ ರೊಟ್ಟಿ ಚಪಾತಿ ಎಲ್ಲ ತರ್ತಾರೆ. ಸಿಸ್ಟರ್ ರೊಟ್ಟಿ ಮಾಡಲ್ಲ, ಚಪಾತಿ ಮಾಡಲ್ಲ, ಬರೀ ಅನ್ನ ಉಣ್ತಾರೆ ಅಂಥೇಳಿ ಅವ್ರು ನನ್ನ ಬಗ್ಗೆ ಎಷ್ಟು ಕೇರ್ ತೊಗೊಂತಾರೆ ಅಂದಮೇಲೆ ನಾನು ಅವ್ರ ಬಗ್ಗೆ ಕೇರ್ ತಗೋಬೇಕಲ್ಲ. ಮತ್ತು ನನ್ನ ಪಾಲಿಸಿ ಹೆಂಗದಪ್ಪ ಅಂತಂದ್ರೆ, ನನಗೆ ಯಾರು ಚಲೋ ಮಾತಾಡ್ತಾರೆ ಅವ್ರಿಗೆ ಚಲೋ ಮಾತಾಡ್ಬೇಕು, ನನಗೆ ಯಾರು ಕೇರ್ ಮಾಡ್ತಾರೆ ಅವ್ರಿಗೆ ಕೇರ್ ಮಾಡಬೇಕು ಅಂತ ಹೇಳ್ತೀನಿ. ಯಾರು ನನಗೆ ಜಾಸ್ತಿ ಪ್ರೀತಿಸ್ತಾರೆ ನಾ ಅವ್ರಿಗೆ ಪ್ರೀತಿಸ್ಬೇಕು. ಹಿಂಗೆ ಆಲ್ತು ಫಾಲ್ತು ಬೇಕಾಬಿಟ್ಟಿ ಮಾಡ್ತಾರೆ ಅಂಥವ್ರು ಸತ್ತರೂ ನಾನು ಕೇರ್ ಮಾಡಂಗಿಲ್ಲ. ಅವ್ರಿಗಂಗೆ ನಾನು ಆಲ್ತು ಫಾಲ್ತು ಮಾಡಿಬಿಡ್ತೀನಿ. ನಮ್ಮಲ್ಲಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಷ್ಟೇ. ನಾ ಹೆಚ್ಚಿಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ಅಂಥವ್ರ ಬಗ್ಗೆ. ಹಂಗಂಥೇಳಿ ಇದು ಒಂದೇ ಮನ್ಯಾಗ ಒಬ್ಬಾಕಿನೇ ಹಿಂಗೆ ಜೀವನ ಮಾಡ್ಲತ್ತೀನಿ ನಾ. ಯಾಕೆ ಹೇಳ್ರಿ? ಈ ಥರ ಕೆಪಾಸಿಟಿ ಇದ್ದಿದ್ದಕ್ಕೆ. ನಾನು ನೋಡ್ರಿ, ನನ್ನ ಧೈರ್ಯ ಏನಂತಂದ್ರೆ ಶಕ್ತಿ ಐತಿ, ಏಜ್ ಐತಿ, ದುಡಿತೀನಿ ಅನ್ನೋ ಕಾನ್ಫಿಡೆನ್ಸ್ ಐತಿ, ಅದ್ರಲಿಂದ ನಾ ಬದುಕ್ಲತ್ತೀನಿ. ನಾ ಅದ್ರ ಸಲುವಾಗಿ ನಾ ಯಾರ ಮೇಲೇನೂ ಡಿಪೆಂಡ್ ಇಲ್ಲ. ಮೇನ್ ಪಾಯಿಂಟ್ ಮೇನ್ ಥಿಂಗ್ ಇದೆ. ಚಲೋ ಡ್ಯೂಟಿ ಟೈಮ್ ಅಲ್ಲತ್ತದ, ಹೋಗ್ತೀನಿ. ಇಲ್ಲೇ ವಾಗಲ್ ಮಾಡ್ಕೊಂಡು ನಿಂತೇನೆ ಅಂದ್ರೆ ಮುಗೀತು ಕತಿ. ಯಾರೂ ಏನೂ ಅನ್ನಂಗಿಲ್ಲ, ಆದ್ರೂ ಚೆನ್ನಾಗಿರಂಗಿಲ್ಲ ಅನ್ನೋ ಥರ ಇಟ್ಕೋಬಾರ್ದು. ಎಷ್ಟು ದಿನ ಅಂತ ಸುಮ್ಮನೆ ಇರ್ತಾರೆ, ಒಂದಲ್ಲ ಒಂದಿನ ಅಂದಿರ್ತಾರೆ. ನಮ್ಮ ಎದುರು ಅಂದಿಲ್ಲ ಅಂದ್ರೆ ಇನ್ನೊಬ್ರ ಎದುರು ಅಂತಾರಲ್ಲ. ಹಾಂ, ಅವ್ರ ಬಾಸ್ಗಳು ಏನು ಅನ್ನಂಗಿಲ್ಲ, ನಡ್ಬರ್ಕ ಇರ್ದಿರ್ತಾವಲ್ಲ ಚೀಲಗಳು, ಅವೇ ಅವಕ್ಕರ ಕಾಟನೇ ಬೊಕ್ಕಳು ಇರ್ತದೆ ಎಲ್ಲಿ ನೋಡಿದ್ರು ಭೀ. ದಾರ್ಯಾಗ ಹೋತಾ ಹೋತಾ ಅಲ್ಲಿ ಚಶ್ಮಾ ಮಾರ್ಲತ್ತಿದ್ರಿ. ಒಂದು ಇರಲಿ, ಬಿಸಿಲಿಗೆ ಕಣ್ಣು ಕುಕ್ಕಲತ್ತಾವ, ಈಗ ಬ್ಯಾಸ್ಗೆ ಎಲ್ಲ ಕಸ ಗಿಸ ಭಾಳ ಬೀಳ್ತದ ಅಂತೇಳಿ ಒಂದು ಸೇಫ್ಟಿಗೆ ತೊಗೊಂಡೆ ನೋಡ್ರಿ. ಬಂದೀನಿ, ನಮ್ಮ ಬಸ್ಸು ಅಣ್ಣ ಕರೆಯಕತ್ತಾನಂತ, ಅದಕ್ಕೆ ವಾಡಿಗೆ ನಡ್ದೇನಿ. ನೋಡೋಣ ಏನಂತ ಕೇಳ. ಏ ಬಂದೇನವ ಒಂದು ಲ್ಯಾಂಗ್ವೇಜ್ ನೋಡ್ರಿ, ನೀವು ಅಬ್ಸರ್ವ್ ಮಾಡ್ರಿ. ಬಸ್ಸು ಅಣ್ಣ,
ಹ್ಞೂ, ನೀ ರೆಕಾರ್ಡಿಂಗ್ ಮಾಡಪ್ಪ. ಹೊಸ ಲೈಟ್.
ನಮ್ಮ ಬಸ್ಸು ಅಣ್ಣಗೆ ಆರಾಮಿಲ್ಲ ನೋಡ್ರಿ ಪಾಪ, ಸಂಡಾಸ್ ಹತ್ತದಂತ.
ಆರ್
ಏನು ಆರಲ್ ಹಚ್ಲಿ?
ಹ್ಞೂ.
ಇದ್ರಾಗೇನು ಓ ಆರ್ ಎಸ್ ಆಗಿತ್ತಿ ಬಾಟಲ್ದಾಗ?
ಹ್ಞೂ.
ಇವು ಅಡ್ಗೆ ತಿನ್ನೋದು ಕಮ್ಮಿ ಮಾಡಿ, ಹೇಲಟ್ಟತ್ತಿದ್ರೆ ಇನ್ನೂ ತಿಂತಿ.
ಬಾಯಿ ಉಲ್ಟಿ ಹೊಂಟಿತ ಒಂದು ಅಪ್ಪ ಅಷ್ಟೇ ಅದು.
ಹ್ಞೂ ಹ್ಞೂ ಆಯಮ್ಮಂದಳು ಗ್ಲುಕೋಸ್ ತೆಗೆದದ ಅಂತೇಳಿ ನೀ ಹಚ್ಚುವಾಗತ್ತಿ. ಕಮ್ಮಿ ಆಗ್ಯದಿಲ್ಲ ಮೋಷನ್?
ಇನ್ನೂ ಇಲ್ಲ.
ಇಲ್ಲ. ಈ ಕ್ಯಾಂಡಿಡೇಟ್ಗೆ ಹೆಚ್ಚಿಗೆ ಆಗ್ಯದ ನೋಡ್ರಿ ಇಂಥ ಬಿಸಿಲಾಗ. ಮತ್ತೆ ಇವ್ರ ಹೆಸರು ಸುಂದರ, ಸುಂದರ್ ರಾಜ್. ಅದೇ ಇಲ್ಲ ಇವ್ರ ಬಲ್ಲಿ, ಏನ್ ಮಾಡ್ಬೇಕು? ಚಾ ಕುಡಿಲಾಕ ಬಂದಿದ್ದೇವೆ ನಾವು. ಹಾಯ್ ಹಾಯ್ ಹೇಳ್ಬಿಡ್ರಿ ಒಂದ್ಸಲಿ. ಹಾಯ್ ಹಾಯ್ ಹಾಯ್. ಬಿಸಿಲಾಗ ಚಾ ಕುಡ್ಲತ್ತೀವಿ ತಿಂಡಿ ಮುರಂಗ. ಗೈಸ್, ಜಸ್ಟ್ ಡ್ಯೂಟಿ ಮುಗಿಸ್ಕೊಂಡು ಬಂದೀನಿ, ಕಾಫಿ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ಅಂಜಿಕಿತ್ತು ಮುಂಜಾನೆ ಏನು ಮಾಡೀನಿ ಗೊತ್ತಾ? ಹಾಲನ್ನ ಕಾಯ್ಸಿನಿ, ಹಾಗೆ ಇಟ್ಟು ಹೋಗೀನಿ. ಆ ಫ್ರಿಜ್ನಾಗ ಇಡೋದಿತ್ತು, ಇಟ್ಟಿಲ್ಲ, ನೆನ್ಪು ಹೋಗಿಸ್ ಹಂಗೆ ಬಿಟ್ಟು ಹೋಗೀನಿ. ಸೊ ಎಲ್ಲಿ ಹಾಲು ಒಡೆದೋಗಿರ್ತದೇನೋ ಅಂತೇಳಿ ಇಷ್ಟ ಸಣ್ಣ ಫ್ಲೋನ್ಯಾಗ ಬಿಸಿ ಮಾಡಿನ ಕಾ ಇದನ್ನು ಹಾಲನ್ನು ಏನೂ ಆಗಿದ್ದಿಲ್ಲ, ಕುಡಿಯಾಕತ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ನಮಗೆ ಇವತ್ತು ಆ ಹಾಸ್ಪಿಟಲ್ ಒಳಗೆ ಚಹಾ ಕುಡಿಯೋದೇ ಬಿಟ್ಟು ಬಿಟ್ಟಿದ್ದೀವಿ. ಯಾಕಂತಂದ್ರೆ ಬಸ್ಸು ಅಣ್ಣ ಅಂತಂದು ನಾನು ತೋರಿಸ್ತೀನಲ್ಲ ಯಾವಾಗಲೂ, ಭಾಳ ಸತಾಸ್ತೀನಿ ಅವ್ರಿಗೆ. ಅವ್ರು ಯಾವಾಗಲೂ ಚಹಾ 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 ಅಂತಲೇ ಹೇಳೋರು. ಮುಂಜಾನೆ ನಾ ತರ್ಸಿದ್ರೆ ಸಂಜೆಗೆ ನೀ ತರಿಸು, ಮಧ್ಯಾಹ್ನ ನಾ ತರ್ಸಿದ್ರೆ ಸಂಜೆಗೆ ನೀ ತರಿಸು, ಮುಂಜಾನೆ ನೀ ತರಿಸು, ಬರೀ ಹಿಂಗೆ ಬರೀ ಚಾನೇ ಚಹಾ ಮನುಷ್ಯ. ಸೊ ಅವರಿಗೆ ಸ್ವಲ್ಪ ಬಿಮಾರ್ ಆಗೈತಿ, ಲೂಸ್ ಮೋಷನ್ ಆಗಿ ಅಡ್ಮಿಟ್ ಆಗಿರೋರು ಪಾಪ ಹಾಸ್ಪಿಟ್ಲ್ ಒಳಗೆ ಅಲ್ಲಿ. ಸೊ ಅಲ್ಲಿ ನೀವು ದೃಷ್ಟಿ ಮಾಡಿರೋ ಪಾಪ ಅವ್ರಿಗೆ ಹಾಗೆ ಅನ್ಲತ್ತಿನ ಅಣ್ಣ, ನನ್ನ ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ದೃಷ್ಟಿ ಮಾಡ್ಯಾರ ನೋಡಿ, ನೀನು ಅಷ್ಟು ಕ್ಯೂಟ್ ಇದ್ದೆ ಮಾರಾಯ ಅಂತೇಳಿ ಈಗೂ ಸತಾಸೆ ಬಂದೀನಿ ಅವ್ರಿಗೆ ಆ ಅಣ್ಣಾಗ. ಸೊ ಅವ ಇರ್ಲಾರ್ಸಂದ್ರೆ ನಾವು ಹಾಸ್ಪಿಟಲ್ ಒಳಗೆ ಚಾನೇ ಕುಡಿಯಾಕತ್ತಿಲ್ಲ. ಅದಕ್ಕೆ ಮುಂಜಾನೆ ಸಂಜೆಗೆ ನಾ ಮನೆಗೇನು ಎರಡು ಟೈಮ್ ಕುಡಿಯಾಕತ್ತೀನಲ್ಲ, ಅದೇ ನಡ್ದೈತಿ ಎರಡು ಟೈಮ್ ಚಾ. ಇಲ್ಲ ಮುಂಜಾನೆ ಚಹಾ ಮಾಡ್ಕೊಂಡು ಕುಡ್ದು ನೀ ಕಾಫಿ ಮಾಡ್ಕೊಂಡೆ. ಬರೀ ಕಾಫಿ ಕುಡಿಯೋ ಆಲ್ರೆಡಿ ನೀವೆಲ್ಲರೂ ಕುಡ್ದಿರ್ತೀರಿ ಸಂಜೆ ಟೈಮಿಗೆ. ಆಲ್ಮೋಸ್ಟ್ ಸಾಯಂಕಾಲ ಎಲ್ಲರ ಮನೆಗೆ ಟೀ ಕಾಫಿ ಎಲ್ಲ ಆಗ್ತದಂತ ಗೊತ್ತು ನನಗೆ. ಅದು ಜಗದ ನಿಯಮ, ಮುಂಜಾನೆ ಸಂಜೆಗೆ ಚಹಾ ಕುಡಿಯೋದು. ನೋಡ್ರಿ ಫ್ರೆಂಡ್ಸ್, ಹೆಂಗೆ ಕುಂತ್ಕೊಂತಾರೆ ನಿದ್ದೆ ಹೊಡಿತಾಳಕಿ. ಸಂತೂರ್ ಮಮ್ಮಿ, ಸಂತೂರ್ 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 ಮಮ್ಮಿಗೆ ಎಗ್ ತರ್ಲಕ್ ಕಳ್ಸಾರ ನಮ್ಮ ಮೇಡಮ್ ಅವರು. ರಾತ್ರಿ ಹತ್ತು ಗಂಟೆ ಆಗೈತಿ. ಹೆಂಗ್ ಬರ್ಲತ್ತಾಳ ನೋಡಕ್ಕೀಗ, ಹೆಂಗ್ ಬರ್ಲತ್ತಾಳ ನೋಡು, ಹುಚ್ಚಮ್ಮ ಬಂದಂಗ ಎಗ್ ಹಿಡ್ಕೊಂಡು ಬರ್ಲತ್ತ. ಹಾಯ್ ಸಂತೂರ್ ಮಮ್ಮಿ, ನಾ ಲೈಟ್ ಹಾಕ್ಬೇಕಾ ನೋಡ್? ನನಗೆ ಅರ್ಧ ಕೆಲಸ ಹೇಳ್ತಾ ನೋಡಕಿ, ಲೈಟ್ ಹಾಕ್ ಪೈಟ್ ಹಾಕ್ ಅನ್ಕೊಂಡ್ ಬಿತ್ತಾ ಆ ಕಡೆ ಎಲ್ಲೋ ಸಾಕ್ತೀನಿ ಹೋಗ ಕಡೆ ಬಿದ್ದು ನೋಡಿ ಎಲ್ಲಸು ಬೆಳಕ್ನ್ಯಾಗ ಹೋಗ್ನಿ, ಕತ್ತಲ್ದಾಗ ಅಂಜಿಗೆ ಬರ್ತದಲ್ಲ, ಅದಕ್ಕೆ ಎಲ್ಲ ಲೈಟ್ ಹಾಕಿ ನೋಡಿ ನಿನಗೆ. ಬಿದ್ದಿಗಂತೀನಿ ಮತ್ತೆಲ್ಲ ಕಿರಿಕಿರಿ ಬಿದ್ದು ತಲೆ ಹೊಡ್ಕೊಂಡು ನಾವು ಸಿಸ್ಟರೇ ಬುಳಿಸಿದ್ಲ ಅಂತೇಳಿ ಸಿಸ್ಟರ್ಗೆ ಬದ್ನಾಮ್ ಮಾಡಿಟ್ಟಿಗಂತೀನಿ. ಚಲೋ ನೋಡಿ ತೆಗಿ, ತೆಗದೆ. ಇದು ಚಾನಲ್ ಗೇಟ್ ಮ್ಯಾಲ ಹೋಗೋದು, ಇದು ರಾತ್ರಿ ಬಂದ್ ಮಾಡ್ತೇವೆ. ಕಳ್ರ ಪಿಳ್ರ ಯಾರನ್ನ ಬರಂಗ್ರ ಅಂತೇಳಿ ಯಾರು ಬರಂಗಿಲ್ಲ ಇಲ್ಲೆಲ್ಲ. ಸಿ ಸಿ ಕ್ಯಾಮ್ರಾ ಹವಾ ನೋಡ್ರಿ ಪೂರಾ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ. ಜಲ್ದಿ ಬಾ ಸಂತೂರ್, ನನಗೆ ಅಂಜಿಗೆ ಬರ್ತದ ಒಬ್ಬಾಕಿ ಕುಂದ್ರಕ್.
ಹಿಂಗೆ ಕೊಟ್ಟು ಹಿಂಗೆ ಬಂದ್ಬಿಡು ಪಟ್ ಅಂತೇಳಿ ಗೀಸಿನ್. ಯಾವುದೋ ಕಾರ್ ಬಂದದಲ್ಲೋ ಯಪ್ಪ, ಪೊಲೀಸ್ ಕಾರೇ ತಿಳಿದಿದ್ನ. ಯಾರೋ ಮನುಷ್ಯ ಹೇಳಿದ್ನ, ನಡಿ ಸುಮ್ಮ ಒಳಗೆ ಹೋಗ್ಬಿಡಮ್. ಕಿರಿ ಕಿರಿ ಅಂಜಿಕೆ ಬರ್ತದ ರಾತ್ರಿಗೆ. ಇಲ್ಲಿ ಗೇಟ್ ಹಾಕ್ಬಿಡ್ತೀನಿ.